Nethravathi ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ವಿಠಲಗೌಡ ಆಪ್ತ ಪ್ರದೀಪ್ ಗೌಡ ಹಾಜರಾಗಿದ್ದಾರೆ. ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿದಂತ ಎಸ್ಐಟಿ ಸಾಕ್ಷಿದಾರನಾಗಿ ಪ್ರದೀಪ್ ಗೌಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಪ್ರದೀಪ್ ಗೌಡ ವಿಠಲಗೌಡ ಆಪ್ತ. ಸದ್ಯ ತಲೆಬುರುಡೆ ತರೋದಕ್ಕೆ ಅಂತ ವಿಠಲಗೌಡ ಜೊತೆ ತೆರಳಿದ್ರು ಅನ್ನುವಂಥ ಆರೋಪವನ್ನ ಈ ಪ್ರದೀಪ್ ಗೌಡ ಹೊತ್ತಿದ್ದಾರೆ. ತಲೆಬುರುಡೆ ತರೋದಕ್ಕೆ ಬಂಗ್ಲಾಗುಡ್ಡ ಕಾಡಿಗೆ ಹೋಗಿದ್ರು ಅನ್ನೋ ಆರೋಪ ಇದೆ. ಹೀಗಾಗಿ ಸಾಕ್ಷಿ ಹೇಳಿಕೆ ನೀಡಲಿರುವಂತ ಪ್ರದೀಪ್ ಗೌಡ ಅಂದ್ರೆ ಪ್ರತ್ಯಕ್ಷ ಸಾಕ್ಷಿ ಅಂತ. ಹೌದು, ಈ ಒಂದು ತಲೆಬುರುಡೆ ತರೋದಕ್ಕೆ ಅಂತ ವಿಠಲಗೌಡ ಹೋಗಿದ್ರು, ಅವ್ರ ಜೊತೆಗೆ ನಾನು ಹೋಗಿದ್ದೆ ಅಂತ ಪ್ರದೀಪ್ ಗೌಡ ಹೇಳಿದ್ರು. ಅದೇ ಹೇಳಿಕೆಯನ್ನ ಈಗ ದಾಖಲು ಮಾಡಿಕೊಳ್ತಾರೆ ಕೋರ್ಟ್ನಲ್ಲಿ. ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಸಿಗ್ತಾನೆ ಇದ್ದಾವೆ. ಅದರ ಮಹತ್ವದ ಬೆಳವಣಿಗೆ ಇವತ್ತಾಗ್ತಾ ಇದೆ. ಪ್ರದೀಪ್ ಗೌಡ, ಮಟ್ಟಣ್ಣನವರ್, ಜಯಂತ್ ಟಿ ಜೊತೆಗೆ ತಿಮರೋಡಿ ಇವರೆಲ್ಲರನ್ನೂ ಕೂಡ ಕರೆದು ವಿಚಾರಣೆ ಮಾಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ವಿಠಲಗೌಡ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಅದು ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದು ಅವರೇ. ಆ ತಲೆಬುರುಡೆಯನ್ನ ತೆಗೆದುಕೊಂಡು ಬರೋದಕ್ಕೆ ಬಂಗ್ಲಾಗುಡ್ಡಕ್ಕೆ ಹೋದಾಗ ಅವ್ರ ಜೊತೆಗೆ ಪ್ರದೀಪ್ ಗೌಡ ಕೂಡ ಹೋಗಿದ್ರು ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಎಲ್ಲೋ ಹೇಳಿದ್ರೆ ಆಗಲ್ಲ, ಮಾಧ್ಯಮಗಳ ಮುಂದೆ ಹೇಳಿದ್ರೆ ಆಗಲ್ಲ, ಅದು ಕೋರ್ಟ್ನಲ್ಲಿ ಹೇಳಿಕೆ ದಾಖಲಾಗಬೇಕಿದೆ. ಹೀಗಾಗಿ ಅವರನ್ನ ಕೋರ್ಟ್ಗೆ ಕರೆದುಕೊಂಡು ಹೋಗಲಾಗಿದೆ. ಬುರುಡೆ ತರೋದಕ್ಕೆ ವಿಠಲಗೌಡ ಜೊತೆ ಹಾಗಾದ್ರೆ ಇವರು ಹೋಗಿದ್ರಾ, ಯಾವತ್ತು ಹೋಗಿದ್ರು, ಯಾತಕ್ಕಾಗಿ ಹೋಗಿದ್ರು, ಇದೆಲ್ಲವನ್ನ ಪ್ಲಾನ್ ಆಗ್ಲೇ ಹೆಣ್ದಿದ್ರಾ, ಇನ್ನೂ ಕೂಡ ಇವ್ರ ಜೊತೆಗೆ ಯಾರ್ಯಾರಿದ್ದಾರೆ, ಇದೆಲ್ಲವೂ ಕೂಡ ಇನ್ನೂ ಗೊತ್ತಾಗಬೇಕಿದೆ. ಸದ್ಯ ವಿಠಲಗೌಡ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ ನಿಜ, ಬಟ್ ಅರೆಸ್ಟ್ ಮಾಡೋದಕ್ಕೆ ಪ್ರಬಲ ಸಾಕ್ಷ್ಯಗಳಿಲ್ಲ. ಹಾಗಾಗಿ ನೋಟಿಸ್ ಕೊಡ್ತಿದ್ದಾರೆ, ವಿಚಾರಣೆಗೆ ಕರೀತಿದ್ದಾರೆ, ವಿಚಾರಣೆ ಮಾಡ್ತಿದ್ದಾರೆ. ಅದರ ಬೆನ್ನಲ್ಲೇ ಇವತ್ತು ಬೆಳ್ತಂಗಡಿಯ ಕೋರ್ಟ್ಗೆ ಅವರನ್ನ ಕರ್ಕೊಂಡು ಹೋಗಲಾಗಿದೆ, ಹಾಜರುಪಡಿಸಲಾಗಿದೆ. ಅವರ ಹೇಳಿಕೆಯಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನ ಗಮನಿಸಬೇಕಿದೆ, ಏನ್ ಹೇಳ್ತಾರೆ ಅಂತ. ನೋಡಿ, ತಲೆಬುರುಡೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ತಲೆಬುರುಡೆ ತೆಗೆದುಕೊಂಡು ಬಂದಿದ್ಯಾರು, ವಿಡಿಯೋ ಮಾಡಿದ್ಯಾರು, ಇನ್ನು ಯಾರ್ಯಾರು ಹೋಗಿದ್ರು ಜೊತೆಗೆ, ತಲೆಬುರುಡೆ ಎತ್ಕೊಂಡು ಬನ್ನಿ ಅಂತ ಹೇಳಿದ್ಯಾರು ಅಂತ ಆ ಒಂದು ಪ್ರಶ್ನೆಗಳನ್ನ ಹುಡ್ಕೊಂಡು ಅದಕ್ಕೆ ಉತ್ತರ ಕಂಡ್ಕೋಬೇಕು ಅಂತ ಎಸ್ ಐ ಟಿ ಹೋದಾಗ ಉತ್ತರ ಸಿಕ್ಕಿದ್ದು ಅದು ವಿಠಲಗೌಡ ಅಂತ. ವಿಠಲಗೌಡನೇ ಹೋಗಿ ಈ ರೀತಿಯಾಗಿ ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ದು ಅಂತ. ಆದ್ರೆ ಅವ್ರು ಒಬ್ಬರೇ ಹೋಗಿದ್ರಾ ಅಂತ ಪ್ರಶ್ನೆ ಬಂದಾಗ ಇಲ್ಲ, ಅವ್ರ ಜೊತೆಗೆ ಪ್ರದೀಪ್ ಗೌಡ ಕೂಡ ಇದ್ರು, ಅವರು ಸಾಥ್ ಕೊಟ್ಟಿದ್ರು ಅನ್ನೋದು ಆರೋಪ ಕೇಳಿಬಂದಿದೆ. ಹೀಗಾಗಿ ಪ್ರದೀಪ್ ಗೌಡ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಪ್ರದೀಪ್ ಗೌಡ ಕೊಡುವಂತ ಹೇಳಿಕೆ ಏನು, ಅದು ಪ್ರಮುಖವಾಗಿ ಈಗ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಅವರು ಕೊಟ್ಟಂತ ಹೇಳಿಕೆಯ ಆಧಾರದ ಮೇಲೆ ಮುಂದಿನ ತನಿಖೆಯು ಕೂಡ ಮುಂದುವರಿಯುತ್ತೆ. ಈಗಾಗಲೇ ಸಾಕಷ್ಟು ವೇಗ ಪಡ್ಕೊಂಡಿರುವಂತ ಎಸ್ ಐ ಟಿ ತನಿಖೆ ಅಂದ್ರೆ ನಿನ್ನೆ ಮೊನ್ನೆವರೆಗೂ ಕೂಡ ಮಂದಗತಿಯಲ್ಲಿ ಸಾಗ್ತಾ ಇದೆ. ವಿಠಲಗೌಡರನ್ನ ಅರೆಸ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಎಸ್ ಐ ಟಿ ಯಾಕೆ ಈ ರೀತಿ ನಿಧಾನಗತಿಯಲ್ಲಿ ತನಿಖೆ ಮಾಡ್ತಾ ಇದೆ ಅಂತ ಅನೇಕರು ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೀಗ ಬೆಳ್ತಂಗಡಿ ಕೋರ್ಟ್ಗೆ ಪ್ರದೀಪ್ ಗೌಡರನ್ನ ಹಾಜರುಪಡಿಸಲಾಗಿದೆ. ಅಲ್ಲಿ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾರೆ. ತದನಂತರದಲ್ಲಿ ಮುಂದಿನ ಡೆವಲಪ್ಮೆಂಟ್. ಮತ್ತಷ್ಟು ಲೈವ್ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಈ ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ವಿಠಲಗೌಡ ಜೊತೆಗೆ ಪ್ರದೀಪ್ ಗೌಡ ಕೂಡ ಬಂಗ್ಲಾಗುಡ್ಡಕ್ಕೆ ತೆರಳಿ ಆ ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ರು ಅನ್ನುವಂಥ ಗಂಭೀರ ಆರೋಪ ಇದೆ. ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ. ಸದ್ಯ ಏನೇನ್ ಬೆಳವಣಿಗೆಗಳೆಲ್ಲ ಆಗ್ತಾ ಇದೆ? ಪ್ರದೀಪ್ ಗೌಡರನ್ನ ತನಿಖೆಗೆ ಕರೆಯುವಂತ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಾ ಇತ್ತು. ಏನೇನ್ ಬೆಳವಣಿಗೆಗಳು ಕಂಡ್ ಕಂಡು ಬರ್ತಾ ಇದೆ ಆದಿತ್ಯ?
ಸೌಖ್ಯ, ಹೌದು, ಇದೊಂದು ದೊಡ್ಡ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತಿನವರೆಗೂ ಕೂಡ ವಿಠಲ್ ಗೌಡ ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದರೆ ಯಾಕೆ ಅವರನ್ನ ಬಂಧನ ಮಾಡಿಲ್ಲ, ಅವರು ಬುರುಡೆಯನ್ನು ತಂದಿದ್ರೆ ಯಾಕೆ ಅವರನ್ನ ವಶಕ್ಕೆ ಪಡೆಯಲಿಲ್ಲ ಅನ್ನುವಂಥ ರೀತಿಯ ಪ್ರಶ್ನೆಗಳು ಇತ್ತು. ಆ, ನಿನ್ನೆ ಅವರಿಗೆ ವಿಚಾರಣೆಗೆ ಹಾಜರಾಗದಿರುವಂತೆ ಸೂಚನೆ ನೀಡಲಾಗಿತ್ತು, ತಾತ್ಕಾಲಿಕ ರಿಲೀಫ್ ನೀಡಲಾಗಿತ್ತು. ಆದರೆ ಅವರ ಆಪ್ತ ವರ್ಗದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರದೀಪ್ ಗೌಡ, ಅಂದ್ರೆ ಏನು ವಿಠಲಗೌಡ ಮೇಲೆ ಆರೋಪ ಇದೆ, ಅವರು ಬಂಗ್ಲಗುಡ್ಡ ಕಾಡಿಗೆ ಹೋಗಿ ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ರು ಅಂತ. ಸೊ ಈ ಸಂದರ್ಭ ಆತ ಅವರಿಗೆ ಸಾಥ್ ನೀಡಿದ್ದು ಇದೇ ಪ್ರದೀಪ್ ಗೌಡ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಈತ ಡ್ರೈವರ್ ಆಗಿ ಅವರ ಜೊತೆಗೆ ಹೋಗಿದ್ದ ಅನ್ನುವಂಥದ್ದು. ಹಾಗಾಗಿ ಈತನನ್ನ ಕೂಡ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಸುಮಾರು ಐದು ದಿನದ ವಿಚಾರಣೆಗೆ ಆತನನ್ನ ಒಳಪಡಿಸಿದ್ರು. ಇವತ್ತು ಮಧ್ಯಾಹ್ನದ ಬಳಿಕ ಆತನನ್ನ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಪೊಲೀಸರು ಹಾಜರುಪಡಿಸಿದ್ದಾರೆ. ಅಂದ್ರೆ B N S one eighty one ಅಡಿಯಲ್ಲಿ ಆತ ನ್ಯಾಯಾಧೀಶರ ಮುಂದೆ ಈಗ ಹೇಳಿಕೆಯನ್ನ ನೀಡಲಿಕ್ಕಿದ್ದಾರೆ, ಸ್ಟೇಟ್ಮೆಂಟ್ ಅನ್ನ ನೀಡಲಿಕ್ಕಿದ್ದಾನೆ. ಇದರರ್ಥ ಅಂದ್ರೆ ವಿಠಲ್ ಗೌಡ ಅವರಿಗೆ ಅರೆಸ್ಟ್ ಮಾಡೋದಕ್ಕೆ ಅಥವಾ ವಿಠಲ್ ಗೌಡರನ್ನ ಬಂಧನ ಮಾಡೋದಕ್ಕೆ ಈಗ ಈ ಪ್ರಕ್ರಿಯೆಗಳು ನಡೀತಾ ಇದೆ ಅನ್ನುವಂಥ ಅನುಮಾನ ಕೂಡ ಮೂಡ್ತಾ ಇದೆ. ಆತೊಬ್ಬ ಸಾಕ್ಷಿದಾರನಾಗಿ ಈಗ ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನ ನೀಡ್ತಾ ಇರೋದು, ನಾನು ವಿಠಲಗೌಡ ಅವರ ಜೊತೆಗೆ ಹೋಗಿದ್ದು ನಿಜ, ಅವರು ಬುರುಡೆ ತಂದಿದ್ದು ನಿಜ, ಅಲ್ಲಿಂದ ಅವರು ತೆಗೆದುಕೊಂಡು ಬಂದು ಅದನ್ನ ಚಿನ್ನಯ್ಯನ ಕೊಟ್ಟರು, ಮತ್ತೊಂದು ಮಗದೊಂದು ಏನೇ ಆರೋಪಗಳು ಕೂಡ ಇದ್ರು, ಈತನ ಗಮನಕ್ಕೆ ಏನ್ ಬಂದಿದೆಯೋ ಆತ ಏನ್ ಕಣ್ಣಾರೆ ಕಂಡಿದ್ದಾನೋ ಅದನ್ನ ಈಗ ನ್ಯಾಯಾಲಯದ ಮುಂದೆ ಆತ ಹೇಳಲಿಕ್ಕಿದ್ದಾನೆ. ಹಾಗಾಗಿ ಎಸ್ ಐ ಟಿ ಈ ಬಳಿಕ ಕೋರ್ಟ್ಗೆ ಆತನನ್ನ ಸಾಕ್ಷಿದಾರನಾಗಿ ಹಾಜರುಪಡಿಸಿದ ಬಳಿಕ ಆ ವಿಠಲ್ ಗೌಡಗೆ ಬಂಧನಕ್ಕೆ ಅಂದ್ರೆ ಅರೆಸ್ಟ್ ವಾರೆಂಟ್ ಅನ್ನ ಪಡಿ ಕೇಳುವಂತ ಸಾಧ್ಯತೆಗಳು ಕೂಡ ಇದೆ. ಇದನ್ನ ಕೂಡ ನಿರಾಕರಿಸುವಂತಿಲ್ಲ. ಯಾಕಂದ್ರೆ ಈಗ ಎಲ್ಲರೂ ಕೂಡ ಇದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಈ ನಡುವೆ ವಿಠಲ್ ಗೌಡರನ್ನ ಫ್ರೀ ಬಿಟ್ಟು ಇವತ್ತು ಆ ಪ್ರದೀಪ್ ಗೌಡರನ್ನ ಕೋರ್ಟಿಗೆ ಹಾಜರುಪಡಿಸಿರುವುದನ್ನ ಕಂಡಂತ ಸಂದರ್ಭದಲ್ಲಿ ಎಸ್ ಐ ಟಿ ಈ ಪ್ರಕ್ರಿಯೆಗೆ ಮುಂದಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾಗಿ ಕೋರ್ಟ್ ಮುಂಭಾಗದಲ್ಲಿ ಆತ ಈಗ ಎಲ್ಲ ಹೇಳಿಕೆಯನ್ನ ನೀಡ್ತಾ ಇದ್ದಾನೆ. ಆತ ಎಲ್ಲಿಂದ ವಿಠಲ್ ಗೌಡ ಜೊತೆಯಾದ ಮತ್ತು ವಿಠಲ್ ಗೌಡ ಎಷ್ಟೊತ್ತಿಗೆ ಮತ್ತು ಯಾವ ದಿನ ಕಾಡಿಗೆ ಹೋದ್ರು ಮತ್ತು ಅಲ್ಲಿ ಏನ್ ಪರಿಸ್ಥಿತಿ ಇತ್ತು, ಅವರ ಜೊತೆ ಯಾರೆಲ್ಲ ಇದ್ರು ಮತ್ತು ಆ ಬುರುಡೆಯನ್ನ ತೆಗೆದುಕೊಂಡು ಬಂದ ಬಳಿಕ ಏನೆಲ್ಲ ಆಯಿತು, ಈತ ಅವ್ರನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದ, ಎಲ್ಲಿ ಡ್ರಾಪ್ ಮಾಡಿ ಆತ ಅಲ್ಲಿಂದ ನಿರ್ಗಮಿಸಿದ್ದ, ಹೀಗೆ ಬೇರೆ ಬೇರೆ ವಿಚಾರಗಳನ್ನ ಆತ ಕೋರ್ಟ್ ಮುಂದೆ ಈಗ ಹೇಳಲಿಕ್ಕಿದ್ದಾನೆ, ಹೇಳ್ತಾ ಇದ್ದಾನೆ ಕೂಡ. ಹಾಗಾಗಿ ಮುಂದೆ ಇದರ ಆಧಾರದಲ್ಲಿ ಎಸ್ ಐ ಟಿ ಆತನನ್ನ ಅಂದ್ರೆ ವಿಠಲ್ ಗೌಡರನ್ನ ಬಂಧಿಸುವಂತ ಸಾಧ್ಯತೆ ಇದೆ. ವಿಠಲ್ ಗೌಡ ಬಂಧನಕ್ಕೆ ಪ್ರದೀಪ್ ಗೌಡ ಒಬ್ಬ ಸಾಕ್ಷಿದಾರನಾಗುವಂತ ಸಾಧ್ಯತೆಗಳು ಕೂಡ ಇದೆ. ಅದೇ ಕಾರಣಕ್ಕೋಸ್ಕರ B N S one eighty one statement ಅನ್ನು ಆತನಿಂದ ಪಡಿತಾ ಇರೋದು. ಉಳಿದಂತೆ girish mattannavar, ಜಯಂತ್ ಟಿ ಹೇಳಿಕೆ ಕೂಡ ಎಸ್ ಐ ಟಿಯಲ್ಲಿ ದಾಖಲಾಗ್ತಾ ಇದೆ. ಅವ್ರದ್ದು ಕೂಡ ಇದೇ ಮಾದರಿಯ ಸ್ಟೇಟ್ಮೆಂಟ್ ಅನ್ನ ಪಡಿತಾ ಇದ್ದಾರೆ. ಸೊ ಇವರು ಸಾಕ್ಷಿದಾರರು ಅನ್ನುವಂಥ ರೀತಿಯ ವಿಚಾರ. ಹಾಗಾಗಿ ಈ ಸಾಕ್ಷಿದಾರ ಮುಂದಕ್ಕೆ ವಿಠಲ್ಗೌಡ ಬಂಧನಕ್ಕೆ ಕಾರಣವಾಗ್ತಾನ, ಈತನ ಹೇಳಿಕೆಗಳಿಂದ ವಿಠಲ್ಗೌಡ ಅರೆಸ್ಟ್ ಆಗುತ್ತಾ ಅನ್ನುವಂಥ ಕುತೂಹಲಗಳು ಸದ್ಯ ಮೂಡಿದೆ. ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ. S ನೋಡಿ, ಈಗಾಗಲೇ ವಿಠಲಗೌಡ ಜೊತೆಗೆ ಪ್ರದೀಪ್ ಗೌಡ ಕೂಡ ಬಂಗ್ಲಾಗುಡ್ಡಕ್ಕೆ ತೆರಳಿದ್ರು ಈ ತಲೆಬುರುಡೆಯನ್ನ ತೆಗೆದುಕೊಂಡು ಬರೋದಕ್ಕೆ ಅನ್ನುವಂಥ ಮಾಹಿತಿ ಇದೆ. ಬಟ್ ಅದು ನಿಜಾನ ಸುಳ್ಳ ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಮೊದಲನೇದಾಗಿ B N S one eighty one act ಪ್ರಕಾರ ಅವರ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾರೆ. ಜೊತೆಗೆ ಅರೆಸ್ಟ್ ವಾರೆಂಟ್ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಅರೆಸ್ಟ್ ಮಾಡೋದಕ್ಕೆ ಅಂತ ಕೋರ್ಟ್ನಿಂದ ಅನುಮತಿ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ನೋಡೋಣ ಏನಾಗುತ್ತೆ, ಪ್ರದೀಪ್ ಗೌಡ ಏನ್ ಹೇಳಿಕೆಯನ್ನ ಕೊಡ್ತಾರೆ, ತದನಂತರದಲ್ಲಿ ಎಸ್ ಐ ಟಿಯ ಮುಂದಿನ ನಡೆ ಏನು ಈ ಪ್ರಕರಣದಲ್ಲಿ ಅಂತ.